ಹಾಗಲಕಾಯಿ ಗೊಜ್ಜು ಮಾಡ್ತಾಯಿದ್ದೀನಿ. ಒಂದು ನಾಲ್ಕೈದು ಸ್ಪೂನು ಎಣ್ಣೆ ಹಾಕ್ಕೋತೀನಿ ಒಂದು ಅಂದಾಜು ಮೇಲೆ. ಎಣ್ಣೆ ಕಾಯಾದ್ಮೇಲೆ ಸಾಸಿವೆ ಹಾಕ್ಕೊತೀನಿ. ಕಡಲೆಬೇಳೆ ಒಂದು ಒಂದು ಸ್ಪೂನು, ಉದ್ದಿನಬೇಳೆ ಒಂದು ಸ್ಪೂನು. ಎರಡು ನಿಮಿಷ ಫ್ರೈ ಆಗಲಿ. ಈರುಳ್ಳಿ ಹಾಕ್ತಾಯಿದ್ದೀನಿ ಒಂದೆರಡು ಮೀಡಿಯಮ್ ಸೈಜ್ ಎರಡು ಈರುಳ್ಳಿ. ಒಂದು ನಿಮಿಷ ಒಂದು ನಿಮಿಷ ಫ್ರೈ ಆಗಲಿ. ಇನ್ನು ಜೋರಾಗಿ ಮಾತಾಡಬೇಕಾ? ಹ್ಞೂ. ಕಡಲೆಬೇಳೆ ಸಿದೋಗ್ಬಿಡ್ತು. ಇದ್ರ ಜೊತೆಗೇನೆ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ, ಒಂದು ಅರ್ಧ ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಕರಿಬೇವು ಸ್ವಲ್ಪ. ಇದು ಬೇಗ ಫ್ರೈ ಆಗೋಕ್ಕೆ ಉಪ್ಪು ಆ್ಯಡ್ ಮಾಡ್ಕೊಳ್ಳೋಣ, ಒಂದು ಸ್ಪೂನು. ಕಲರ್ ಚೇಂಜ್ ಆಗೋಗಂಟ ಫ್ರೈ ಮಾಡ್ಕೋಬೇಕು. ಫ್ರೈ ಆಗೈತೆ. ಇವಾಗ ಒಂದು ಮೂರು ನಾಲ್ಕು ಟೊಮೊಟೊ ಹಣ್ಣು ತೊಗೊಂಡಿದ್ದೀನಿ, ಟೊಮೊಟೊನ ಆ್ಯಡ್ ಮಾಡ್ತೀನಿ.
ಇದು ಸ್ವಲ್ಪ ಫ್ರೈ ಆಗಲಿ. ಸ್ವಲ್ಪ ಅರಿಶಿನ ಹಾಕ್ತೀನಿ. ಇಷ್ಟು ಟೊಮೊಟೊ ಫ್ರೈ ಆಗೈತೆ. ಹಾಗಲಕಾಯಿ ಒಂದು ಅರ್ಧ ಕೆ ಜಿ ಹಾಗಲಕಾಯಿ ತೊಗೊಂಡಿದ್ದೀನಿ, ಕಟ್ ಮಾಡಿ ಇಟ್ಕೊಂಡು ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಎಣ್ಣೆಲೇ ಚೆನ್ನಾಗಿ ಮುಕ್ಕಾಲು ಪರ್ಸೆಂಟು ಎಣ್ಣೆಲೇ ಫ್ರೈ ಆಗಬೇಕು. ಮತ್ತು ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ಹಾಕ್ತಾಯಿದ್ದೀನಿ ನೆನೆ ಹಾಕ್ಕೊಂಡು. ನಿಮಗೆ ಗೊಜ್ಜು ಇಷ್ಟೊಂದು ಬೇಡ ಅಂತಂದರೆ ಸ್ವಲ್ಪ ಇವೆಲ್ಲ ಕಮ್ಮಿ, ಈರುಳ್ಳಿ ಟೊಮೊಟೊ ಎಲ್ಲ ಕಮ್ಮಿ ಮಾಡ್ಕೊಬೋದು. ನಮ್ಗೆ ಗೊಜ್ಜು ಬೇಕಲ್ವಾ, ಅದಕ್ಕೆ ಸ್ವಲ್ಪ ಇದಾಕ್ತಾಯಿದ್ದೀನಿ. ಸ್ವಲ್ಪ ಈರುಳ್ಳಿ ಟೊಮೊಟೊ ಜಾಸ್ತಿ ಹಾಕಿದ್ದೀನಿ. ಒಂದು ಸ್ಪೂನ್ ಧನಿಯಾ ಪುಡಿ, ಬೇಳೆ ಸಾಂಬಾರು ಪೌಡ್ರು. ನಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನಾನು ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ. ನಮ್ಮ ಸ್ಪೂನ್ಗಳು ಚಿಕ್ಕದಿದೆ, ಎರಡು ಸ್ಪೂನ್ ಹಾಕ್ತೀನಿ. ಮತ್ತು ಬೆಲ್ಲ, ಉಪ್ಪು, ಖಾರ, ಹುಳಿ, ಸಿಹಿ. ಇದು ಈ ಬೆಲ್ಲ ರು ಅಷ್ಟು ಸ್ವೀಟ್ ಇರಲ್ಲ, ನಾನೊಂದು ಎರಡು ಸ್ಪೂನ್ ಹಾಕ್ಕೋತೀನಿ. ಚೆನ್ನಾಗೆಲ್ಲ ಫ್ರೈ ಆಗಲಿ ಇದು, ಒಂದು ಐದು ನಿಮಿಷ ಫ್ರೈ ಆಗಲಿ. ಫೈನಲ್ ಟಚ್ಚು ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಉಪ್ಪು ಖಾರ ಎಲ್ಲ ಒಂದು ಸಲ ಚೆಕ್ ಮಾಡ್ಕೊಂಡು ಲಾಸ್ಟಲ್ಲಿ ಇದು ಮಾಡ್ಕೊಳ್ಳಿ. ಇದು ಮುದ್ದೆ, ಚಪಾತಿ, ರೈಸು, ದೋಸೆಗೆಲ್ಲ ಚೆನ್ನಾಗಿರುತ್ತೆ. ಇನ್ನು ಸ್ವಲ್ಪ ಬೇಕಾದ್ರೆ ಗೊಜ್ಜು ಥರನೂ ನೀವು ಮಾಡ್ಕೊಬೋದು. ಒಂದು ಸಲ ಟ್ರೈ ಮಾಡಿ ಹೆಂಗಿದೆ ಅಂತ ಕಮೆಂಟ್ ಮಾಡಿ.